ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ, ನಾನು ಪಾರ್ವತಿ ಸಾಲೆರಾಜೆ ಅಂತ. ಇವತ್ತು ನಾವು ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕಿನ ಎಣ್ಣೆಹೊಳೆ ಎಂಬ ಸ್ಥಳದಿಂದ ಮಾತಾಡ್ತಿದ್ದೀನಿ. 12ನೇ ಶತಮಾನದಲ್ಲೇ ಸರ್ವರಿಗೂ ಸಮಪಾಲು ಸರ್ವರಿಗೂ ಸಮಬಾಳು ಎಂದು ಸಾರಿದ್ದ ಈಗಿನ ಕರ್ನಾಟಕ ರಾಜ್ಯ ಸರ್ಕಾರ ಸಾಂಸ್ಕೃತಿಕ ನಾಯಕ ಎಂದು ಘೋಷಿಸಿರುವ ಬಸವಣ್ಣನವರ ಜೀವನದಲ್ಲಿ ಅತ್ಯಂತ ಮುಖ್ಯವಾದ ಪಾತ್ರವನ್ನು ವಹಿಸಿದ್ದಂತಹ ಅವರ ಅಕ್ಕ ನಾಗಲಾಂಬಿಕೆಯವರ ಗದ್ದುಗೆಯಿಂದ ಮಾತಾಡ್ತಿದ್ದೀನಿ. ಬನ್ನಿ, ನಿಮಗೆ ತೋರಿಸ್ತೀನಿ ಇದರ ಶೋಚನೀಯ ಸ್ಥಿತಿ ಹೇಗಿದೆ ಅಂತ ಅಂದ್ಬಿಟ್ಟು. ನಾನು ಏನ್ ಗದ್ದುಗೆ ಅಂತ ಮಾತಾಡ್ತಿದ್ನೋ ಇದೇ ಆ ಗದ್ದುಗೆ, ಅಕ್ಕ ನಾಗಲಾಂಬಿಕೆಯವರ ಗದ್ದುಗೆ. ಬಿಜ್ಜಳನ ಸೈನ್ಯ ಶರಣರ ಮೇಲೆ ಯಾವಾಗ ಯುದ್ಧವನ್ನ ಸಾರ್ತಾರೆ ಆವಾಗ ಅಕ್ಕ ನಾಗಲಾಂಬಿಕೆಯವರು ಎಲ್ಲ ಶರಣರನ್ನು ಒಗ್ಗೂಡಿಸಿ ವಚನ ಸಾಹಿತ್ಯವನ್ನು ಸಂರಕ್ಷಿಸಲು ಅತ್ಯಂತ ಮುಖ್ಯವಾದ ಪಾತ್ರವನ್ನ ವಹಿಸ್ತಾರೆ. ಕಲ್ಯಾಣದಿಂದ ಹಿಡಿದು ಫಸ್ಟ್ ಉಳವಿ ಅನ್ನೋ ಸ್ಥಳಕ್ಕೆ ಬರ್ತಾರೆ, ನಂತರ ದಕ್ಷಿಣಕ್ಕೆ ಸಂಚರಿಸಿ ಇದೇನ್ ಇವತ್ತು ಎಣ್ಣೆ ಹೊಳೆ ಅಂತ ಇದೀವೋ ಆ ಜಾಗಕ್ಕೆ ಬಂದು ಇಲ್ಲಿ ನೆಲೆಸಿ ಐಕ್ಯ ಆಗ್ತಾರೆ. ಸೊ ನಮ್ಮ ವಚನ ಸಾಹಿತ್ಯವನ್ನು ಸಂರಕ್ಷಿಸಲು ಅತ್ಯಂತ ಮುಖ್ಯ ಪಾತ್ರವನ್ನು ವಹಿಸಿದಂತಹ ಅಕ್ಕ ನಾಗಲಾಂಬಿಕೆ ಅವರು ಏನಿದ್ದಾರೆ, ಅವರು ಐಕ್ಯ ಆದಂತಹ ಸ್ಥಳದ ಸ್ಥಿತಿ ಇದು. ಇದನ್ನು ನೋಡಲು ತುಂಬಾ ಶೋಚನೀಯವಾಗಿದೆ, ಹಾಗೆ ಶರಣರಿಗೆ ತುಂಬಾ ದುಃಖವನ್ನ ನೀಡುವಂತಹ ಒಂದು ಸ್ಥಳವಾಗಿದೆ ಇದು. ನಮ್ಮ ಕರ್ನಾಟಕ ರಾಜ್ಯಕ್ಕೆ, ದೇಶಕ್ಕೆ ವಚನ ಸಾಹಿತ್ಯವನ್ನು ಪರಿಚಯಿಸಿದವರ ಸ್ಥಿತಿ ಹೀಗಾಗಿರುವುದು ತುಂಬಾ ಶೋಚನೀಯ. ರಾಜ್ಯ ಸರ್ಕಾರ ಹಾಗೂ ಹಲವು ಮಠಾಧೀಶರು ಕೂಡ ಇದನ್ನು ತಮ್ಮ ಗಣನೆಗೆ ತಗೊಂಡಿದ್ರು ಕೂಡ ಇಷ್ಟು ದಿವಸದವರೆಗೂ ಯಾವುದೇ ರೀತಿಯಾದ ಬದಲಾವಣೆಯನ್ನು ನಾವು ಕಂಡಿಲ್ಲ. ನಾನಿವಾಗ ತೋರಿಸ್ತೀನಿ, ಇದು ಒಂದು ಖಾಸಗಿ ಸ್ಥಳದಲ್ಲಿ ಈ ಗದ್ದುಗೆ ಇರುವಂತದ್ದು. ಇಲ್ಲಿ ನೀವು ನೋಡ್ಬೋದು, ದೊಡ್ಡ ಮನೆ ಅನ್ನುವಂಥವರ ಖಾಸಗಿ ಸ್ಥಳದಲ್ಲಿ ಇರುವಂತಹ ಗದ್ದುಗೆ ಇದು. ನಾನು ರಾಜ್ಯ ಸರ್ಕಾರವನ್ನು ಮನವಿ ಮಾಡುವಂಥದ್ದು ಇಷ್ಟೇ. ಪ್ರಮುಖವಾಗಿ MB Patil ರವರಿಗೆ ಈ ಮನವಿಯನ್ನ ಮಾಡ್ತೀನಿ. ಅವರು ಇಂಥ ಕೆಲಸಗಳಲ್ಲಿ ಮುತುವರ್ಜಿಯನ್ನ ವಹಿಸಿ ಅದರಲ್ಲಿ ಯಶಸ್ಸನ್ನು ಕಂಡಿದ್ದಾರೆ. ಇದು ಒಂದೇ ಒಂದು ನಮ್ಮ ಪ್ರಾರ್ಥನೆ ಏನೆಂದರೆ, ದಯವಿಟ್ಟು ಈ ಸ್ಥಳವನ್ನು ಸರ್ಕಾರದ ಅಧೀನಕ್ಕೆ ತೆಗೆದುಕೊಂಡು ಇದನ್ನು ಒಂದು ವೀಕ್ಷಣಾ ಸ್ಥಳವಾಗಿ ಮಾಡಬೇಕೆಂದು ನಮ್ಮ ಮನವಿ. ನೀವು ನೋಡ್ಬೋದು, ಯಾವುದೇ ರೀತಿಯಾದಂತಹ ಮೇಂಟೆನೆನ್ಸ್ ಕೂಡ ಇಲ್ಲಿ ಇಲ್ಲ. ಗಿಡ ಗೆಂಟೆ ಎಲ್ಲ ಬೆಳೆಸ್ಕೊಂಡಿದೆ ಅಕ್ಕ ನಾಗಲಾಂಬಿಕೆ ಅವರ ಗದ್ದುಗೆಯ ಮೇಲೆ. ಅಲ್ಲಲ್ಲಿ ಪ್ಲಾಸ್ಟಿಕ್ ಎಲ್ಲ ಹರಡಿದೆ.
ಇದೆ ನೀವು ನೋಡ್ತಿದ್ದೀರಾ ಎಂಥ ದುಸ್ಥಿತಿಯಲ್ಲಿದೆ ಈ ಸ್ಥಳ ಎಂದು. ದಯವಿಟ್ಟು ನಾವು ಏನ್ ಮನವಿ ಮಾಡ್ತೀವಂದ್ರೆ, ಮುಂದೆ ಬರುವ ಸಂಪುಟ ಸಚಿವ ಸಭೆಯಲ್ಲಿ ಇದನ್ನ ತುರ್ತಾಗಿ ಗಮನಕ್ಕೆ ಗಣನೆಗೆ ತೆಗೆದುಕೊಂಡು ಈ ಸ್ಥಳವನ್ನು ಸರ್ಕಾರ ತನ್ನ ಅಧೀನಕ್ಕೆ ಪಡೆದುಕೊಂಡು ಇದನ್ನು ಒಂದು ಗೌರವಾನ್ವಿತ ಸ್ಥಳವಾಗಿ ಬದಲಾಯಿಸಬೇಕು ಅನ್ನೋದೇ ನಮ್ಮ. ನೋಡ್ತಿದ್ರೆ ಎಷ್ಟು ಗಲೀಜಾಗಿದೆ ಸುತ್ತಮುತ್ತಲಿನ ಪ್ರದೇಶ. ಈ ಕಡೆ ನಿಮಗೆ ಯಾವುದೇ ತರಹದ ಶೀಲ್ಡ್ ಏನೂ ಇಲ್ಲ. ದಯವಿಟ್ಟು ನಾವು ಸರ್ಕಾರದಲ್ಲಿ ಮನವಿ ಮಾಡುವಂಥದ್ದು ಇದನ್ನ, ಇದೇನಿದೆಯಲ್ಲ ಇದೇ ಸ್ಥಳ ಅಕ್ಕನಾಗಲಾಂಬಿಕೆಯವರ ಗದ್ದುಗೆ, ಇದು ಸರ್ಕಾರ ತುರ್ತಾಗಿ ತನ್ನ ಗಣನೆಗೆ ತೆಗೆದುಕೊಂಡು ಪ್ರಮುಖವಾಗಿ MB ಪಾಟೀಲ್ರಲ್ಲಿ ಮನವಿ ಮಾಡ್ತಿದ್ದೀನಿ. ಮುಂಬರುವ ಸಂಪುಟ ಸಚಿವ ಸಭೆಯಲ್ಲಿ ಇದನ್ನು ಚರ್ಚೆಗೆ ತೆಗೆದುಕೊಂಡು ಅತ್ಯಂತ ತುರ್ತಾಗಿ ಇದನ್ನು ಸರ್ಕಾರ ತನ್ನ ಗಣನೆಗೆ ತೆಗೆದುಕೊಳ್ಳಬೇಕಾಗಿ ನಮ್ಮ ಪ್ರಾರ್ಥನೆ. ನಮಸ್ಕಾರ ವೀಕ್ಷಕರೇ.